ಅಮೆರಿಕಾದ ಲಾಸ್ ಏಂಜಲ್ಸ್ ಪ್ರದೇಶದಲ್ಲಿ ಭಾರೀ ಅಗ್ನಿ ದುರಂತ ಸಂಭವಿಸಿದೆ. ಸುಮಾರು ಮೂವತ್ತು ಸಾವಿರ ಎಕರೆಯಷ್ಟು ಪ್ರದೇಶ ಅಗ್ನಿಗೆ ಆಹುತಿಯಾಗಿದೆ. ಹಾಗೆ ಸಾವಿರಾರು ಜನ ಅವರ ಮನೆಗಳನ್ನ ಕಳ್ಕೊಂಡಿದ್ದಾರೆ. ಈ ಅಗ್ನಿ ದುರಂತ ಹೇಗಾಯಿತು, ಈ ಕಾಡ್ಗಿಚ್ಚಿಗೆ ಕಾರಣ ಏನು, ಅದೆಲ್ಲನೂ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಹೊಸ ವರ್ಷಕ್ಕೆ ಕಾಲಿಟ್ಟು ಇನ್ನೂ ಒಂದೇ ವಾರ ಆಗಿದೆ. ಅಷ್ಟರಲ್ಲೇ ಅಮೆರಿಕಾದಲ್ಲಿ ಇಂಥ ಒಂದು ಭಾರಿ ದುರಂತ ನಡೆದಿದೆ. ಎಲೆ ಪ್ರದೇಶದಲ್ಲಿ ಕಾಡ್ಗಿಚ್ಚಿಂದ ಸುಮಾರು ಮೂವತ್ತು ಸಾವಿರ ಎಕರೆಯಷ್ಟು ಪ್ರದೇಶ ಸುಟ್ಟು ಭಸ್ಮ ಆಗಿದೆ. ಹಾಗೆ ಸಾವಿರಾರು ಜನ ಅವರ ಮನೆಗಳನ್ನ ಕಳ್ಕೊಂಡಿದ್ದಾರೆ. ಮತ್ತು ಈ ಒಂದು ಅಗ್ನಿ ದುರಂತಕ್ಕೆ ಆರು ಜನ ಈಗಾಗಲೇ ಬಲಿಯಾಗಿದ್ದಾರೆ. ಹಾಗೆ ಇದರ ಸಂಖ್ಯೆ ಇನ್ನೂ ಏರುವಂಥ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಲಕ್ಷದ ಎಂಬತ್ತು ಸಾವಿರ ಜನರನ್ನ ಸ್ಥಳಾಂತರ ಮಾಡಲಾಗಿದೆ ಅಂತ ವರದಿಗಳು ತಿಳಿಸ್ತಾ ಇದೆ. ಈ ಒಂದು ಕಾಡ್ಗಿಚ್ಚಿಗೆ ಏನು ಕಾರಣ, ಇಷ್ಟೊಂದು ಭಾರಿ ದುರಂತ ಆಗೋದಿಕ್ಕೆ ಹೇಗೆ ಸಾಧ್ಯ ಅಂತ ನೋಡೋದಾದ್ರೆ ಕಾಣಿಸುವಂಥದ್ದು ಏನಂದ್ರೆ ಹವಾಮಾನ ಬದಲಾವಣೆ. ಈ ಒಂದು ಪ್ರದೇಶ ಏನಿದೆ ಕ್ಯಾಲಿಫೋರ್ನಿಯಾದಲ್ಲಿ, ಈ ಲಾಸ್ ಏಂಜಲ್ಸ್ ಅನ್ನೋ ಪ್ರದೇಶ, ಇಲ್ಲಿ ವಾತಾವರಣ ಯಾವಾಗ್ಲೂ ತುಂಬ ಬಿಸಿಲಿರುವಂಥ ವಾತಾವರಣ. ಹಾಗೆಯೇ ಇಲ್ಲಿ ಟೆಂಪ್ರೇಚರ್ ಯಾವಾಗಲೂ ಹೈ ಇರುತ್ತೆ. ಈ ಒಂದು ತುಂಬ ದೀರ್ಘಕಾಲದ ಬಿಸಿಲು ಮತ್ತು ಕಳೆದ ಒಂದು ವರ್ಷದಿಂದ ಈ ಪ್ರದೇಶದಲ್ಲಿ ಹೆಚ್ಚಾಗಿ ಮಳೆ ಆಗಿಲ್ಲ. ಅಂದಾಜು ಇಲ್ಲಿ ಆಗಿರುವಂಥ ಮಳೆ ಏನು ರೆಕಾರ್ಡ್ ಆಗಿದೆ ಅಂದರೆ ಅದು ಒಂದು ಎಮ್ ಎಮ್ ಅಷ್ಟೇ. ಹೆಚ್ಚು ಉಷ್ಣಾಂಶ ಹಾಗೆಯೇ ಸರಿಯಾದ ಸಮಯಕ್ಕೆ ಇಲ್ಲಿ ಮಳೆ ಬರ್ದಿರೋಂಥ ಕಾರಣ ಇಲ್ಲಿ ಮರಗಿಡಗಳೆಲ್ಲ ಒಣಗೋಗೋದು ಸಹಜನೇ. ಆದರೆ ಈ ಒಣಗೋಗಿರೋಂಥ ಮರಗಿಡಗಳು ಏನಿದೆ ಅದು ಕೂಡ ಈ ಒಂದು ಕಾಡ್ಗಿಚ್ಚಿಗೆ ಒಂದು ಬಲನ ಕೊಟ್ಟಿದೆ. ಹಾಗೇನೆ ಇದಕ್ಕಿನ್ನೂ ಬಲ ತುಂಬಿರೋದೇನೆಂದರೆ ಇದು ಪ್ರದೇಶಗಳಲ್ಲಿ ಚಳಿಗಾಲದಲ್ಲಿ ಈ ಒಣ ಮಾರುತಗಳೇನಿದೆ, ಸ್ಯಾಂಟಾ ಆನಾ ಮತ್ತು ಡಯಾಬ್ಲೋ ಅನ್ನೋ ಮಾರುತಗಳು ಈ ಬೆಂಕಿನ ಹಬ್ಸೋದಿಕ್ಕೆ ಇನ್ನೂ ಸಹಾಯ ಮಾಡಿದೆ ಅಂತಲೇ ಹೇಳ್ಬೋದು. ಈ ಗಾಳಿಯಲ್ಲಿ ಬಿಸಿ ಕಣಗಳಿರುತ್ತೆ, ಅಂದರೆ ಎಂಬರ್ಸ್ನ ಇದು ಕ್ಯಾರಿ ಮಾಡುತ್ತೆ. ಹಾಗೆ ಇದು ಬೆಂಕಿಗೆ ಆಮ್ಲಜನಕನ ಹೆಚ್ಚು ಮಾಡುತ್ತೆ. ಈ ಒಂದು ಕಾಡ್ಗಿಚ್ಚಿಗೆ ಹವಾಮಾನ ಬದಲಾವಣೆ ಹೇಗೆ ಕಾರಣನೋ ಅದೇ ರೀತಿ ಇಲ್ಲಿ ಮನುಷ್ಯರ ಲೋಪದೋಷಗಳು ಕೂಡ ಇದೆ. ಅದೇನೆಲ್ಲ ಅಂದರೆ ವಿದ್ಯುತ್ ಲೈನ್ ಏನಿದೆ ಅದು ಉರುಳೋಗಿದೆ. ಹಾಗೆ ಈ ವಿದ್ಯುತ್ ಕಂಬಗಳಲ್ಲಿ ಸಣ್ಣ ಪುಟ್ಟ ತಾಂತ್ರಿಕ ದೋಷಗಳಿದೆ. ಹಾಗೆಯೇ ಜನ ಇಲ್ಲಿ ಕ್ಯಾಂಪ್ ಫೈರ್ನ ಹಾಕ್ತಾರೆ, ಮತ್ತು ಇಲ್ಲಿ ಸಿಗರೇಟ್ನ ಹಾಗೆ ಬಿಸಾಡ್ತಾರೆ. ಅದರ ಸ್ಪಾರ್ಕ್ಗಳು ಕೂಡ ಬೆಂಕಿಗೆ ಕಾರಣ ಆಗುತ್ತೆ. ಕಾಡ್ಗಿಚ್ಚಿಂದ ಕಾಡಿನ ಪ್ರದೇಶದಲ್ಲಿ ಮಾತ್ರನೇ ಈ ಅಗ್ನಿ ದುರಂತ ಸಂಭವಿಸಬೇಕಾಗಿತ್ತು. ಆದರೆ ಇಲ್ಲಿ ಮನೆಗಳು ಕೂಡ ಸುಟ್ಟೋಗಿದೆ. ಇದಕ್ಕೆ ಕಾರಣ ಏನಂದರೆ ಕಾಡು ಹಾಗೆ ನಾಡಿನ ಅಂತರ ಏನಿದೆ ಅದು ಬಹಳನೇ ಕಡಿಮೆ ಇದೆ. ಇಲ್ಲಿ ಗುಡ್ಡ ಪ್ರದೇಶಗಳಲ್ಲೆಲ್ಲನೂ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಸುಮಾರು ಜನ ಹಾಲಿವುಡ್ ಸೆಲೆಬ್ರಿಟಿಗಳು ಕೂಡ ಈ ಒಂದು ಪ್ರದೇಶದಲ್ಲೇ ವಾಸ ಮಾಡೋದು. ಈ ಒಂದು ಅಗ್ನಿ ದುರಂತದಿಂದ ಐಷಾರಾಮಿ ಮನೆಗಳನ್ನ ಕಟ್ಕೊಂಡಿದ್ದಂಥ ಹಾಲಿವುಡ್ ಸೆಲೆಬ್ರಿಟಿಗಳು ಕೂಡ ಈಗ ಅವರ ಮನೆನ ಕಳ್ಕೊಂಡಿದ್ದಾರೆ. ಹಾಗೆ ಆಸ್ಕರ್ ನಾಮಿನೇಷನ್ಸ್ ಕೂಡ ನಡಿಬೇಕಾಗಿತ್ತು, ಈ ಒಂದು ಅಗ್ನಿ ದುರಂತದಿಂದ ಅದು ಕೂಡ ಮುಂದೂಡಲಾಗಿದೆ. ಹಾಗೆ ಈ ಹಾಲಿವುಡ್ ಸೈನ್ ಅನ್ನೋದು ಏನಿದೆ, ಇದು ತುಂಬಾ ಫೇಮಸ್ ಆಗಿರುವಂಥ ಒಂದು ಸೈನ್. ಈ ಒಂದು ಹಾಲಿವುಡ್ ಸೈನ್ ಹತ್ರ ಕೂಡ ಬೆಂಕಿ ಕಾಣಿಸ್ಕೊಂಡಿದೆ, ಅದನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಈ ಒಂದು ಅಗ್ನಿ ನಿಯಂತ್ರಣ ಕಾರ್ಯಾಚರಣೆಗೆ ಸುಮಾರು ಜನ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ಅಂದಾಜು ಏಳು ಸಾವಿರದ ಐನೂರು ಜನ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಹರಸಾಹಸ ಮಾಡ್ತಿದ್ದಾರೆ ಈ ಅಗ್ನಿ ನಿಯಂತ್ರಣ ಮಾಡೋದಕ್ಕೆ ಅಂತ. ಹಾಗೆ ಕೆಲವೊಂದು ಕಡೆ ನೀರಿನ ಅಭಾವ ಕೂಡ ಉಂಟಾಗಿದೆ ಅನ್ನೋ ಮಾಹಿತಿ ಇದೆ. ಈ ಒಂದು ಕಾರ್ಯಾಚರಣೆಗೆ ಹೆಚ್ಚು ಹೆಲಿಕಾಪ್ಟರ್ಗಳನ್ನ ಕೂಡ ಬಳಸ್ಕೊಂಡಿದ್ದಾರೆ. ಯಾಕೆಂದರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಅವ್ರನ್ನ ಕರ್ಕೊಂಡು ಹೋಗೋದಿಕ್ಕೆ, ಹಾಗೆ ಉಪಕರಣಗಳನ್ನ ಸಾಗಿಸೋಕೆ, ಮತ್ತು ಬೆಂಕಿ ಇರುವಂಥ ಪ್ರದೇಶಕ್ಕೆ ನೀರು ಹಾಗೆ
ಫೈರ್ ರಿಟಾರ್ಡೆಂಟ್ಸ್ನ ಸಿಂಪಡಿಸೋದಕ್ಕೆ.
ಮತ್ತು ಒಂದು ಏರಿಯಲ್ ವ್ಯೂ ಏನಿದೆ ಅದನ್ನು ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ಅಂತ ಈ ಹೆಲಿಕಾಪ್ಟರ್ ಸಹಾಯನ ತಗೊಂಡಿದ್ದಾರೆ. ಕಾಡ್ಗಿಚ್ಚನ್ನ ತಡೆಗಟ್ಟೋಕೆ ನಿರ್ವಹಣಾ ಕ್ರಮ ಏನಿದೆ ಅದನ್ನು ಸರಿಯಾದ ಸಮಯಕ್ಕೆ ತಗೊಳ್ಬೇಕಾಗತ್ತೆ. ಆದರೆ ಎಷ್ಟೇ ಎಚ್ಚರಿಕೆ ವಹಿಸಿದ್ರೂ ಕೂಡ ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಅನ್ನೋದಿಲ್ಲ. ಯಾಕೆ ಅಂದರೆ ಈ ಒಂದು ಪ್ರದೇಶದಲ್ಲಿ ಹವಾಮಾನ ಬದಲಾವಣೆ ಅನ್ನೋದೇನಿದೆ ಅದು ಒಂದು ದೀರ್ಘಕಾಲದ ಸವಾಲು. ಹಾಗಾಗಿ ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಅವರ ಪ್ರಾಣ ಕೂಡ ಒತ್ತೆ ಇಟ್ಟು ಅಗ್ನಿಶಾಮಕ ಸಿಬ್ಬಂದಿ ಅವರು ಕೆಲಸನ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅಲ್ಲಿಯ ವಾತಾವರಣ ತಿಳಿಯಾಗಲಿ ಅಂತ ನಾವು ಕೂಡ ಆಶಿಸೋಣ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
Chennagi Helidri.